ಚೆಕ್ ಮಾಡಿ ನೋಡೋಣ, ಕೇಳಿ ಚೆಕ್ ಮಾಡಿ ಎಲ್ಲಾದ್ರೂ ಒಂದ್ ಕಡೆ.
ಯಾರು?
ನಾನು ಪಬ್ಲಿಕ್ ರೀ, ಪಬ್ಲಿಕ್ ನಾನು ಕೇಳಕ್ ಅಧಿಕಾರ ಐತೆ, ಅದಕ್ಕೆ ಕೇಳ್ತಾ ಇದ್ದೀನಿ. ಯಾರು ನೀನು ಅಂದ್ರೆ?
ಅಲ್ಲ, ಇದನ್ನ ಚೆಕ್ ಮಾಡೋದಕ್ಕೆ QC ಅವ್ರು ಬರ್ತಾರೆ.
ಹಾ,
ಅವ್ರ ಹತ್ರ QC ಅವ್ರ ಹತ್ರ ರಿಪೋರ್ಟ್ ಇತ್ತು.
ಅಲ್ಲಲ್ಲ ನೀವೀಗ, ಅಲ್ಲಲ್ಲ ನೀವು ಈಗ ಚೆಕ್ ಮಾಡಲ್ವಾ?
ಹಾ, ಚೆಕ್ ಮಾಡ್ತಾ ಇದೀವಲ್ಲ, ಮಾಡ್ತಾ ಇರೋದು
ನೀವು ಚೆಕ್ ಮಾಡಲ್ಲ? ಹಾ, ಅದನ್ನ ನಾನು ಅದೇ ಕೇಳಿದ್ದು, ಚೆಕ್ ಮಾಡಿ ತೋರ್ಸು ಅಂತ.
ಸರ್. ಅದು QC ಅವ್ರು ಬರ್ತಾರೆ.
ಅಲ್ಲಪ್ಪ, ನೀನ್ ಥಿಕ್ನೆಸ್ ಮೇಂಟೈನ್ ಮಾಡ್ತಿದ್ಯಾ, ಅದ್ರಲ್ಲಿ ತೋರ್ಸಪ್ಪ.
ನಾನು ಮೇಂಟೈನ್ ಮಾಡ್ತಾ ಇದೀನಲ್ಲ, ಅದಕ್ಕೆ ತಾನು ಇಟ್ಕೊಂಡಿರೋದು.
ಹ್ಞೂ, ಅದನ್ನ ತೋರ್ಸು ಅಂದೆ ನಾನು, ಬೇರೆ ಏನು ಹೇಳಲಿಲ್ಲ. ತೋರ್ಸಲ್ಲ? ಆಯ್ತು, ನೋಡೋಣ. ಆಯ್ತಾ ಅಲ್ಲಿ? ಅಲ್ಲ ಆಯ್ತಾ?
ಯಾಕಿಲ್ಲ
ಅದೇ ಅದೇ ತೋರಿಸಿ ಅಲ್ಲ. ಅದೇ ಈ ಕಡೆ ನಿಧಾನ ನಿಧಾನ ಅಯ್ಯರಾಮ.
ಇದೆ
ಅದ ಇಲ್ಲದಕ್ಕೆ ಇಲ್ಲಿ ಓಪನ್ ಮಾಡ್ರಿಪ್ಪ. ಅಲ್ಲೊಂದಿಷ್ಟು ಓಪನ್ ಮಾಡಿ ತೋರಿಸಿ.
ಸರ್. ಈಗಿನ್ನು ಹಾಕೊಂಡು ಹೋಗಿರೋದು ಲೂಸು, ಥಿಕ್ನೆಸ್ ಇಷ್ಟ ಕಾಣುತ್ತೆ, ಅರ್ಥ ಆಯ್ತಾ?
ಹಾ,
ಓಪನ್ ಮಾಡೋ ಅವಶ್ಯಕತೆ ಏನಿಲ್ಲ.
ಆರಾಮಾಗಿ ಆರಾಮಾಗಿ ಮಾತಾಡಿ, ಆರಾಮಾಗಿ ಮಾತಾಡಿ, ಆರಾಮಾಗಿ ಮಾತಾಡಿ, ಆಯ್ತಾ?
ಅಲ್ಲ, ನೀವು ಮಾಡೋ ಕೆಲ್ಸಕ್ಕೆ ಅಡ್ಡ ನಿಂತ್ಕೊಂಡು ಈ ರೀತಿ ಮಾಡೋದಲ್ಲ.
ಯಾರು ನಾನೇನು ಅಡ್ಡ ನಿಂತಿಲ್ಲ ರೀ, ಥಿಕ್ನೆಸ್ ಕೇಳ್ತಿದ್ದೀನಿ.
QC ಅವ್ರು ಬರ್ತಾರಲ್ಲ, QC ಅವ್ರ ರಿಪೋರ್ಟ್ ತಗೊಳ್ಳಿ.
ಹಾ, ನೀನು ಹ್ಞೂ ಆಯ್ತು, ನೀನು ಇದ್ರೆ ಥಿಕ್ನೆಸ್ ಇದ್ರೆ ತೋರಿಸ್ಬೇಕು ತಾನೆ.
ತೋರ್ಸಿದೀನಲ್ಲ,
ಹಾ, ಅದನ್ನ ಹೇಳು ಮತ್ತೆ. ತೋರ್ಸಲ್ಲ ಅವ್ರನ್ನ ಕೇಳ್ರಿ ಅಂದ್ರೆ.
ಇಲ್ಲಿ ನೋಡ್ರಿ, ಇದನ್ನ ಚೆಕ್ ಮಾಡೋದಕ್ಕೆ ಎಲ್ಲ ಅಥಾರಿಟಿಗಳು ಇದಾವೆ, QC ಅವ್ರು ಇದಾರೆ.
ಹಾ ಹಾ, ಕೇಳಿ, ಪ್ರೊಸೆಸ್ ಆಗ್ಬೇಕಾದ್ರೆ ಓ ನೀನ್ ಮಾಡಿಪ್ಪ, ನೀನ್ ಮಾಡಿ ನೋಡಿ.
ಏ ಸರ್, ನಮ್ ಕೆಲಸ ಮಾಡೋದಕ್ಕೆ ಅಡ್ಡ ಮಾಡ್ಬೇಡಿ.
ಥಿಕ್ನೆಸ್ ಕೇಳಿರಿ, ಇದು QCನವ್ರೇನೋ ಬಂದ್ ಮಾಡ್ಬೇಕಂತೆ, ನೋಡುವ. ಕೆಲಸ ಆಗ್ಬೇಕಾದ್ರೆ ಥಿಕ್ನೆಸ್ ಚೆಕ್ ಮಾಡಂಗಿಲ್ವಂತೆ. ನೆಕ್ಸ್ಟ್ QCನವ್ರು ಬಂದೇನೋ ಚೆಕ್ ಮಾಡ್ತಾರಂತೆ. ಇದು ನಮ್ಮಲ್ಲಿ ಸಿರಾ - ಅಮರಾಪುರ ರಸ್ತೆನಲ್ಲಿ ಕೆರೆಯಾಗ್ಲಳ್ಳಿ ಹಿಂದೆ ಆಗ್ತಿರ್ತಕ್ಕಂಥ ರಸ್ತೆ ಬಗ್ಗೆ.
ಕೇಳಿ, ಟೆಂಪ್ರೇಚರ್ ಮೀಟರ್ ಇದೆಯಾ? ಟೆಂಪ್ರೇಚರ್ ಮೀಟ್ರು, ಟೆಂಪ್ರೇಚರು
ಹಾ, ಇದೆ, ಅದಕ್ಕೆ ಹಾಕಿಸ್ತಾ ಇರೋದು.
ಅಲ್ಲಲ್ಲ, ಟೆಂಪ್ರೇಚರ್ ಮೀಟರ್ ಇದೆಯಾ ಇಲ್ಲಿ ನಿಮ್ಮಲ್ಲಿ? ಇಲ್ಲಿ ಸ್ಪಾಟ್ ಅಲ್ಲಿ ಟೆಂಪ್ರೇಚರ್ ಮೀಟರ್ ಇದೆಯಾ?
ಹಾ, ಇದೆ.
ಚೆಕ್ ಮಾಡಿ ತೋರಿಸಿ ಎಷ್ಟಿದೆ. ಅದೇನದು ಒಂದೇ ಕಡೆ ಎಲ್ಲ ಜಾಸ್ತಿ ರಾಳು ಬರ್ತಾಯ್ತಲ್ಲ ಇವ್ರೇ, ಒಂದೇ ಕಡೆ ರಾಳು ಜಾಸ್ತಿ ಜಲ್ಲಿ ಜಾಸ್ತಿ ಬರ್ತಾಯ್ತಲ್ಲ ದಪ್ಪಂದದು.
ಫಸ್ಟ್ ಲೋಡ್ ಅಲ್ವಾ, ಫಸ್ಟ್ ಲೋಡ್ ಹೀಟ್ ಆಗಿರಲ್ಲ,
ಹಾ ಹಾ, ಅಲ್ಲ ಇದೆಲ್ಲ ಮಿಕ್ಸ್ ಆಗಿ ತಾನೇ ಬರೋದಲ್ಲಿ.
ಹಾಗೆ ಬರುತ್ತೆ.
ಹಾ
ಸ್ಪೀಡು ಹೀಟ್ ಆಗಿರಲ್ಲ, ಅದಕ್ಕೇನಾಗುತ್ತೆ, ದೊಡ್ಡ ದೊಡ್ಡದೆಲ್ಲ
ಓಕೆ. ಅಲ್ಲ ಈಗ ಒಂದೇ ತಗ ಬಿದ್ದರೆ ಮತ್ತೆ ಸಮಸ್ಯೆ ಆಗಲ್ವಾ ಅಂತ.
ಸರಿ ಹೋಗುತ್ತೆ ಹೋಗ್ತಾ ಹೋಗ್ತಾ.
ಅಲ್ಲ ಈಗ ಇಲ್ಲೇ ಅದು ನಾನು ಕೇಳ್ತಾ ಇರೋದು, ತಿರ್ಗಾ ಅದು ಲೂಸ್ ಆಗಿ ಮತ್ತೆ ಸಮಸ್ಯೆ ಆಗಲ್ವಾ ಅಂತ.
ಇಲ್ಲ, ಇನ್ನೊಂದು ಲೇಯರ್ ಬರುತ್ತಲ್ಲ,
ಇನ್ನೊಂದು ಲೇಯರ್ ಬರುತ್ತೆ ಸರ್, ಈ ತರ ಆಗ್ಬೇಕಲ್ಲ ಇದನ್ನ, ಅದನ್ನ ಸ್ವಲ್ಪ ಬದಲಾಯಿಸಾದ್ರೂ ಮಾಡ್ಬೇಕಲ್ಲ ನೀವು ಅದನ್ನ.
ಅದು ಹೀಟ್ ಆಗೋವರೆಗೂ ನಾವ್ ಏನೇ ಮಾಡಿದ್ರು ಬರಲ್ಲ ಅಲ್ಲಿ.
ಅಲ್ಲ ಈಗ ಫಿಸಿಕಲಿ ಚೇಂಜಸ್ ಆಗುತ್ತಲ್ಲ ಸರ್ ಇದು. ಇಲ್ಲಿ ಟೆಂಪ್ರೇಚರ್ ಮೀಟರ್ ಇದ್ದರೆ ತೋರಿಸಿ ಒಂದ್ಸಲ ಇವ್ರೇ ಸರ್. ಹಲೋ, ಇಲ್ಲೊಂದ್ಸಲ ಥಿಕ್ನೆಸ್ ಚೆಕ್ ಮಾಡಿ ಸರ್. ಸರ್ ಸೂಪರ್ವೈಸ್ರೇ, ಹಲೋ ರೀ, ನಿಮ್ಗೆ ರೀ ಕೇಳ್ತಿರೋದು ಸ್ವಾಮಿ, ನಿಮಗೆ ಕೇಳ್ತಿರೋದು. ಇಲ್ಲೊಂದ್ಸಲ ಥಿಕ್ನೆಸ್ ಚೆಕ್ ಮಾಡ್ರಿ.
ರೀ ಬರ್ತೈತೆ ಅಂತ ತೋರಿಸ್ಲಿಲ್ವೇನ್ರಿ? ನೋಡ್ರಿ
ನಿಧಾನ ನಿಧಾನ, ಹಂಗೆ ಹಂಗೆ ಹಿಡಿಯಪ್ಪ, ಹಂಗೆ ಹಿಡಿ ಹಿಡಿ, ಹಂಗೆ ಆರಾಮಾಗಿ ಆರಾಮಾಗಿ ಹಿಡಿ, ಆರಾಮಾಗಿ ಹಿಡಿ. ಆ ದಿನ ಗ್ಯಾಪ್ ಐತಲ್ಲ, ಅದೇನದು?
ಯಾವುದು
ಅದೇ ಈಗ ನೀನು ಹಿಡ್ದಿರೋ ಗ್ಯಾಪ್ ಇರೋದು.
ರೇ
ಆರಾಮ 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 ಆರಾಮ, ಈ ಹಂಗೇರು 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 ಹಂಗೇರು.
ನೋಡಿ, ಎಲ್ಲಿ ಗ್ಯಾಪ್ ಐತೆ,
ಆಯ್ತು. ಆ ಗ್ಯಾಪ್ ಏನದು?
ಯಾವ ಗ್ಯಾಪ್ ಎಷ್ಟೈತೆ ನೋಡ್ರಿ, ಎಷ್ಟೇ ಅಲ್ಲ
ಆ ಗ್ಯಾಪ್ ಈಗ ಬಂದಿರೋ ಗ್ಯಾಪ್ ಎಷ್ಟು ಸೆಟ್ ಮಾಡಿದೀರಾ ನೀವೆಷ್ಟು ಸೆಟ್ ಮಾಡಿದೀರಾ? ಅದ್ರಾಗ ಏನ್ ಕಾಣ್ತಾ ಐತೆ? ಅದ್ರಾಗ ಏನ್ ಕಾಣ್ತಾ ಐತೆ ತೋರ್ಸಪ್ಪ. ಎಷ್ಟು ಸೆಟ್ ಮಾಡಿದಿರಾ, ಎಷ್ಟು ಇರಬೇಕು?
50 mm.
ಹಾ ಹಾ ಆಯ್ತು, ಅದನ್ನ ಹೇಳು.
ರೇ ನಮ್ ಕೆಲಸ ಮಾಡಕ್ ಬಿಡ್ತೀರಿಲ್ರಿ ನೀವು?
ಕೆಲಸ ಮಾಡಕ್ಕೆ ಬಿಟ್ಟಿರೋದು, ಕೆಲಸ ಮಾಡಕ್ಕೆ ಬಿಟ್ಟಿರೋದು.
ಅಲ್ಲ, ನಾವು ಅವ್ರನ್ನ ಮಾನಿಟರ್ ಮಾಡಲ್ಲ, ನಿಮ್ಗೆ ಯಾಕಂತ ಇಟ್ಕೊಳ್ಳ?
ಹ್ಞೂ, ಮಾಡಿ ಮಾಡಿ. ನಾವು ಕೆಲಸ ಕೇಳಿದೀವಪ್ಪ, ನಿನ್ನಂಗೆ ಯಾರು ಮಾತಾಡಲ್ಲ.
ಏ ಸುಮ್ಮನಿರ್ರಿ, ಪಬ್ಲಿಕ್ ಅಂದ್ಮೇಲೆ ಕೆಲಸ ಮಾಡ್ಕೊಳಕ್ ಚೆನ್ನಾಗಿ ಮಾಡ್ಕೊಳಕ್ ಬಿಡ್ಬೇಕು
ಓ, ಕೆಲಸ ಆಗ್ಬೇಕು ಇವತ್ತು. ಆಗ್ಬೇಕಾದ್ರೆ ನಾನಿಲ್ಲಿ ಓಡಾಡೋನು, ನಾನಿಲ್ಲಿ ಓಡಾಡೋನು, ನೀನಲ್ಲ. ನೀವೇನೋ ಹಾಕೊಂಡು ಹೋಗ್ಬಿಡ್ತೀರಾ.
ರೇ. ನಾವು ಏನದು ಸುಮ್ ಸುಮ್ನೆ ಮಾಡಕ್ ಹೋಗೇನ್ ಬಂದಿಲ್ಲ ಇಲ್ಲಿ.
ಹಾ, ನಾನು ಅದನ್ನ ಹೇಳ್ತಿಲ್ಲ, ಆಗದು ಕರೆಕ್ಟಾಗಿ ಆಗ್ಲಿ ಅಂತ ಚೆಕ್ ಮಾಡ್ಕೊಂತಿದ್ದೀನಿ.
ಕರೆಕ್ಟಾಗಿ ಮಾಡೋದಕ್ಕೆ ತಾನೇ ನಾವು ಬಂದಿರೋ.
ಹಾ, ಟೆಂಪ್ರೇಚರ್ ಮೀಟರ್ ತೋರಿಸಿ ಈಗ. ಅಯ್ಯೋ ರಾಮ, ಎಷ್ಟು ಸೆಟ್ ಮಾಡಿದ್ರ ಅದು ಈಗ ಕೇಳಿ, ಅದೆಷ್ಟು ಸೆಟ್ ಮಾಡಿದ್ರ?
ಸರ್, ನಮ್ ಕೆಲಸ ಮಾಡ್ಕೊಂಡು ಹೋಗಿ ಬಿಡ್ತೀರಾ ಇಲ್ವಾ ನೀವು?
ನಾನ್ ನಿಮ್ಗೇನು ಅಡ್ಡ ಬಂದಿಲ್ಲಪ್ಪ, ಕೇಳಿದ್ ಕೇಳಪ್ಪ, ಕೇಳಿದ್ ಕೇಳಪ್ಪ, ನೀನು ಕೇಳಿದ್ ಕೇಳು.
ಅರೇ ನಾವು ಅವ್ನ ಮಾನಿಟರ್ ಮಾಡಕ್ ಬಿಡ್ತಾ ಇಲ್ವಲ್ರಿ.
ಮಾನಿಟರ್ ಮಾಡೋದು ನಾನು ನೋಡಿದೀನಿ, PWD ಇಂದ ನಾವು ಕೆಲಸ ಕೇಳಿದೀವಿ, ಆಯ್ತಾ? ನೋಡಿ, 50 mm ಥಿಕ್ನೆಸ್ ಬರಬೇಕು ಅಂತ ಹೇಳ್ತಾರೆ. ನಮಗೆ ಈ ಹಿಂದೆ PWD ಏನ್ ಹೇಳುತ್ತೆ ಅಂದ್ರೆ ಒಂದು 15 mm ಜಾಸ್ತಿ ಇಟ್ಟಿರ್ತೀವಿ, ಅದು ಕಂಪ್ರೆಸ್ ಆದ್ಮೇಲೆ 50 ಬರುತ್ತೆ ಅಂತ. ಇವರು ಈಗ ಹಾಕ್ಬೇಕಾದ್ರೆ 50 ಇಟ್ಟಿದ್ದಾರೆ, 65ಗೆ ಸೆಟ್ ಮಾಡಿದ್ದಾರೆ, 50 ತೋರಿಸ್ತಾ ಇದೆ. ಈ ಕಂಪ್ರೆಷನ್ ಆದ್ಮೇಲೆ ಇದು ಇನ್ನ ಥಿಕ್ನೆಸ್ ಕಡಿಮೆ ಆಗುತ್ತೆ. ಇದನ್ನ ಕೇಳಿದ್ರೆ ಕೆಲಸ ಮಾಡಕ್ಕೆ ನೀವು ಬಿಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಈ ಕೆಲಸಗಳ ಬಗ್ಗೆ ಯಾರ್ಯಾರು ಮಾನಿಟರಿಂಗ್ ಮಾಡಬೇಕು ಅವ್ರು ಮಾಡಿ. ನಾನು ನನ್ನ ಪ್ರಯತ್ನ ಮಾಡಿದ್ದೀನಿ. ಮತ್ತೆ ಯಾರ್ಯಾರು ಕಣ್ಮಣಿ ಅಥವಾ ಬೇರೆ ಬೇರೆ ಸಿರಾ ಉದ್ಧಾರ ಮಾಡೋಕ್ಕೆ ಅಥವಾ ಪ್ರಾದೇಶಿಕವಾಗಿ ಅಲ್ಲಲ್ಲೇ ಸ್ಥಳೀಯವಾಗಿ ಉದ್ಧಾರ ಮಾಡೋಕ್ಕೆ ಯಾರ್ಯಾರು ಇರ್ತಾರೆ, ಅವರು ನಿಮ್ಮ ಹಿಂಬಾಲಕರನ್ನ ಅಥವಾ ನಿಮ್ಮ ಜನನ ಕಾಪಾಡಂಥದ್ದಾದ್ರೆ, ನಿಮ್ಮ ಭಾಗದ ರಸ್ತೆಗಳನ್ನ ಕಾಪಾಡೋಂಥ ಉದ್ದೇಶಗಳು ನಿಮಗಿದ್ರೆ, ನಿಮ್ಮ ಜನ ಇಲ್ಲಿ ರಸ್ತೆ ಹಾಳಾಗಿ ಅದರಿಂದ ಸಾವು ನೋವು ಸಂಭವಿಸೋಂಥದ್ದನ್ನ ತಪ್ಪಿಸೋಂಥ ಯಾರಾದರೂ ಯೋಚನೆಗಳಿದ್ರೆ, ನಿಮ್ಮ ಮತದಾರರನ್ನ, ನಿಮ್ಮ ಕಾರ್ಯಕರ್ತರನ್ನ ಅವ್ರನ್ನೆಲ್ಲ ಸೇಫ್ ಮಾಡೋಂಥ ಉದ್ದೇಶ ಇದ್ರೆ, ಅವ್ರಿಗೆ ಗುಣಮಟ್ಟದ ರಸ್ತೆ ಕೊಡೋಂಥದ್ದಿದ್ರೆ, ನೀವು ಈ ಕನಿಷ್ಠ ಈ ಪ್ರಯತ್ನನ ಮಾಡಿ. ಇಲ್ಲಿ ಥಿಕ್ನೆಸ್ ಬರ್ತಾ ಇಲ್ಲ. ಇವ್ರು ಹೇಳ್ತಾ ಇದ್ದಾರೆ ಈಗ ರೋಲ್ ಆಗೋದಕ್ಕಿಂತ ಮುಂಚೆ 65 ಇರಬೇಕು, ಅದಾದ್ಮೇಲೆ ರೋಲ್ ಆದ್ಮೇಲೆ 50 ಆಗುತ್ತೆ. ಇದು PWD ನಮಗೆ ಗೈಡ್ ಮಾಡಿರೋ ಅಂಥದ್ದು. ಆದರೆ ಇಲ್ಲಿ ಈಗ ಆಕ್ಚುಲಿನೇ 50 ಇದೆ, ಕಂಪ್ರೆಸ್ ಆದಮೇಲೆ ಅದು 50 ಇನ್ನೂ ಕಡಿಮೆ ಆಗುತ್ತೆ. ಈ ಬಗ್ಗೆ ಕೇಳಿದ್ರೆ ಇಲ್ಲಿ ಯಾರು ಸ್ಥಳೀಯವಾಗಿ ಅದನ್ನ ಮೇಲುಸ್ತುವಾರಿ ಮಾಡ್ತಾ ಇದ್ದಾರೆ, ಅವರು ಕೆಲಸ ಮಾಡಕ್ಕೆ ಅಡ್ಡಿಪಡಿಸ್ತಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಟೆಂಪ್ರೇಚರ್ ಮೀಟರ್ ಕೂಡ ತೋರಿಸ್ತಿಲ್ಲ. ಟೆಂಪ್ರೇಚರ್ ಇದೆ, ಇಲ್ಲ ಅಂತಿಲ್ಲ, ಬಟ್ ಅದನ್ನ ಮಾಪನದಲ್ಲಿ ಅಳದು ತೋರಿಸ್ರಿ ಅಂದ್ರೆ ತೋರಿಸ್ತಾ ಇಲ್ಲ. ಅದಾದ್ಮೇಲೆ ಥಿಕ್ನೆಸ್ ಕೂಡ ಆಸ್ it is ನಮಗೇನು PWD ಏನು ಗೈಡ್ ಮಾಡಿದ್ರು ಆ ಥರ ಬರ್ತಾ ಇಲ್ಲ. ಕೇಳಿರೆ ನಾವೇನೋ ಕೆಲಸ ಗಡ್ಡ ಮಾಡ್ತಾ ಇದೀವಿ ಅಂತ ನೋಡೋಣ. ನ್ಯಾಷನಲ್ ಹೈವೇ ಇಂಜಿನಿಯರ್ ಯಾರಿದ್ದೀರಾ, ಎಲ್ಲಿದ್ದೀರಾ? ನೀವು ಕನಿಷ್ಠ ಸ್ಪಾಟಿಗೆ ಬಂದು, ನೀವೇನಾದರೂ ಸ್ಪಾಟಿಗೆ ಬಂದು ಥಿಕ್ನೆಸ್ಸು ನಿಮ್ಮ ಎಸ್ಟಿಮೇಷನ್ ಪ್ರಕಾರ ಏನಾದರೂ ಥಿಕ್ನೆಸ್ ಐತೆ ಅಂದರೆ ಏನು ಹೇಳೋದು, ಅದನ್ನ ಒಪ್ಕೊಂತೀವಿ. ಇಲ್ಲ ಅಂದ್ರೆ ಇದನ್ನು ಸರಿಪಡಿಸಿ, ಇಲ್ಲ ಅಂದ್ರೆ ಏನು ನಿಮ್ಮ ಪ್ರಾಧಿಕಾರಕ್ಕೆ ಅಥವಾ ನಿಮ್ಮ ಸ್ಥಾನಕ್ಕೆ ಇದು ತಕ್ಕನಾದದಲ್ಲ. ಆ ಕಾರಣಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ಧನ್ಯವಾದ.